ನಮಸ್ಕಾರ ವಿದ್ಯಾರ್ಥಿಗಳೇ, ಪ್ರಪಂಚದ ಇತಿಹಾಸವನ್ನ ಗಮನಿಸಿದಾಗ ನಾವು ಹಲವಾರು ಮತಧರ್ಮಗಳು ಉದಯಿಸಿ ಇಂದಿಗೂ ಸಹ ಆಚರಣೆಯಲ್ಲಿರೋದನ್ನ ನಾವು ಗಮನಿಸಬಹುದು. ಪ್ರಥಮ ಪಿಯುಸಿ ಅಧ್ಯಾಯ 5ರಲ್ಲಿ ಬರುವಂತಹ ಕ್ರೈಸ್ತ ಧರ್ಮ ಮತ್ತು ಇಸ್ಲಾಂ ಧರ್ಮಗಳ ಉದಯ ಮತ್ತು ಪ್ರಸಾರದ ಕುರಿತಾಗಿ ನಾನು ನಿಮಗೆ ವಿಡಿಯೋ ಮೂಲಕ ತಿಳಿಸ್ಕೊಡ್ತೇನೆ. ಈಗಾಗಲೇ ಕ್ರೈಸ್ತ ಧರ್ಮದ ಉದಯ ಕುರಿತಾಗಿ, ಕ್ರೈಸ್ತ ಧರ್ಮದ ವಿವರಣೆಯ ಕುರಿತಾಗಿ ನಾನು ನಿಮಗೆ ನನ್ನ ಹಿಂದಿನ ವಿಡಿಯೋನಲ್ಲಿ ತಿಳಿಸಿದ್ದೇನೆ. ಇವತ್ತು ಇಸ್ಲಾಂ ಧರ್ಮದ ಕುರಿತಾಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಹಾಗಾದ್ರೆ ಇಸ್ಲಾಂ ಧರ್ಮದ ಉದಯ ಹೇಗಾಯ್ತು, ಅದರ ಹಿನ್ನೆಲೆ ಏನು ಅನ್ನೋದನ್ನ ನೋಡೋಣ. ಇಸ್ಲಾಂ ಇವತ್ತು ಪ್ರಪಂಚದ ಒಂದು ಪ್ರಮುಖ ಧರ್ಮಗಳಲ್ಲಿ ಒಂದು ಅಂತಾನೆ ಹೇಳ್ಬೋದು. ಏಷ್ಯಾ ಖಂಡದ ನೈಋತ್ಯ ಭಾಗದಲ್ಲಿರುವಂತಹ ಅರೇಬಿಯಾದಲ್ಲಿ ಇದು ಉದಯಿಸಿತು. ಈ ಒಂದು ನೆಲದ ಮೂಲ ನಿವಾಸಿಗಳು ಅರಬ್ಬರು. ಇದು ಮರುಭೂಮಿ ಪ್ರದೇಶ ಆಗಿದೆ. ಇಲ್ಲಿನ ಪ್ರಮುಖ ನಗರಗಳು ಬಂದು ಮೆಕ್ಕಾ ಮತ್ತು ಮದೀನಾ. ಇಲ್ಲಿ ಮಳೆ ಬೀಳೋದು ಬಹಳ ಕಡಿಮೆ ಆಗಿದ್ದ ಕಾರಣದಿಂದಾಗಿ ವ್ಯವಸಾಯ ಈ ನೆಲದ ನಿವಾಸಿಗಳಿಗೆ ಸಾಧ್ಯ ಇರಲಿಲ್ಲ. ಹಾಗಾಗಿ 80% ಅರಬ್ಬರು ಅಲೆಮಾರಿಗಳಾಗಿದ್ರು. ಅವರು ಒಂಟೆಗಳನ್ನ ಸಾಕ್ತಾ ಇದ್ರು. ಅಂದ್ರೆ ಏನಂತಾರೆ, ಅದರ ಹಾಲು ಮತ್ತೆ ಮಾಂಸಗಳನ್ನ ಕೊಡ್ತಾ ಇದ್ವು. ಅದನ್ನ ನಂಬಿ ಅವರು ಜೀವನ ನಿರ್ವಹಣೆ ಮಾಡ್ತಾ ಇದ್ರು ಅಂತಾನೆ ಹೇಳ್ಬೋದು. ಆದ್ರೂ ಸಹ ಅವರು ಕೆಲವು ಬೆಳೆಗಳನ್ನ ಬೆಳೀತಾ ಇದ್ರು. ಅವು ಯಾವುದು ಅಂದ್ರೆ ಖರ್ಜೂರ, ಜಲ್ದರು, ದಾಳಿಂಬೆ, ನಿಂಬೆ ಮತ್ತು ಕಿತ್ತಳೆ ಮತ್ತು ಬಾಳೆ ಮುಂತಾದ ಈ ರೀತಿಯಾಗಿರುವಂತಹ ಬೆಳೆಗಳನ್ನ ಬೆಳೀತಾ ಇದ್ರು. ಒಂಟೆ ಮತ್ತೆ ಕುದುರೆಗಳೇ ಇವರಿಗೆ ಸಾರಿಗೆ ಸಂಪರ್ಕಗಳಾಗಿದ್ವು. ಅಂದ್ರೆ ಒಂದು ಪ್ರದೇಶನ ಇನ್ನೊಂದು ಪ್ರದೇಶಕ್ಕೆ ಪ್ರಯಾಣ ಮಾಡ್ಬೇಕಂದ್ರೆ ಒಂಟೆ ಮತ್ತೆ ಕುದುರೆಗಳನ್ನ ಇವ್ರು ನಂಬಿದ್ರು. ಇವರ ಒಂದು ಜೀವನ ನಿರ್ವಹಣೆ ಬಹಳ ಕಷ್ಟಕರವಾಗಿತ್ತು ಅಂತಾನೆ ಹೇಳ್ಬೋದು. ಓಎಸ್ಎಸ್ ಮತ್ತೆ ಹುಲ್ಲುಗಾವಲಿಗೋಸ್ಕರ ಪರಸ್ಪರ ಅರಬ್ಬರಲ್ಲಿ ಹೊಡೆದಾಟ ಅನ್ನೋದು, ಹೋರಾಟ ಅನ್ನೋದು ಸಾಮಾನ್ಯವಾಗಿತ್ತು. ಉತ್ತರ ಸಿರಿಯಾ ಮತ್ತೆ ಇರಾಕ್ನಿಂದ ಅರೇಬಿಯಾದ ದಕ್ಷಿಣ ಕರಾವಳಿಗೆ ಸರಕುಗಳನ್ನ ಒಂಟೆಗಳ ಮೇಲೇನೆ ಸಾಗಿಸ್ತಾ ಇದ್ರು. ಅಲ್ಲಿನ ಜನರು ಆರ್ಥಿಕವಾಗಿ ಮತ್ತೆ ಸಾಮಾಜಿಕವಾಗಿ ಹಿಂದುಳಿದಿದ್ರು. ಇಂತಹ ಒಂದು ಕಷ್ಟಕರ ಜೀವನವನ್ನು ನಡೆಸ್ತಾ ಇದ್ದಂತ ಅರಬ್ಬರಲ್ಲಿ ನಿರಂತರವಾಗಿ ಏನಾಗ್ತಾ ಇತ್ತು ಅಂದ್ರೆ ಒಂಟೆಗಳ ಕಳವು ಆಗಿರ್ಬೋದು ಅಥವಾ ನಗರಗಳ ಲೂಟಿ ಆಗಿರ್ಬೋದು, ಜೂಜು, ಕಳ್ಳತನ ಮುಂತಾದವು ಸಾಮಾನ್ಯವಾಗಿದ್ವು ಅಂತಾನೆ ಹೇಳ್ಬೋದು. ಅವರು ಜೊತೆಗೆ ಅವರ ಧಾರ್ಮಿಕ ಒಂದು ಪರಿಸ್ಥಿತಿ ಹಿನ್ನೆಲೆ ಹೇಗಿತ್ತು ಅಂದ್ರೆ 360ಕ್ಕೂ ಹೆಚ್ಚು ವಿಗ್ರಹಗಳನ್ನ ಅವ್ರು ಪೂಜೆ ಮಾಡ್ತಾ ಇದ್ರು. ಆ ವಿಗ್ರಹಗಳ ಪೂಜಿಸುವಂತ ಕೆಲಸಗಳನ್ನೇ ಮಾಡ್ಕೊಂಡು ಎಷ್ಟೊಂದು ಜನ ಜೀವನ ನಿರ್ವಹಣೆಯನ್ನ ಮಾಡ್ತಾ ಇದ್ರು. ಪ್ರಾಣಿ ಬಲಿ ಮತ್ತೆ ಕುರುಡು ಮೂಢನಂಬಿಕೆಗಳು ಸಮಾಜದಲ್ಲಿ ಅಸ್ತಿತ್ವ ಇದ್ದಲ್ಲಿ ಇದ್ವು ಅಂತಾನೆ ಹೇಳ್ಬೋದು. ಇಂತಹ ಅನಿಷ್ಟ ಪದ್ಧತಿಗಳ ನಡುವೆಯೂ ಸಹ ಅರಬ್ಬರನ್ನ ಒಂದುಗೂಡಿಸಿದ್ದು ಯಾವುದು ಅಂದ್ರೆ ಮೆಕ್ಕಾದಲ್ಲಿದ್ದಂತ ಕಾಬಾ ಶಿಲೆ. ಈ ಕಾಬಾ ಶಿಲೆಯನ್ನ ಸ್ಥಾಪನೆ ಮಾಡಿದವರು ಯಾರು, ಈ ಕಾಬಾ ಶಿಲೆಯನ್ನ ನಿರ್ಮಿಸಿದವರು ಯಾರು ಅಂದ್ರೆ ಅಬ್ರಹಾಂ ಅನ್ನುವಂಥವ್ರು. ಸುಮಾರು 6ನೇ ಶತಮಾನದಲ್ಲಿ ದೇವದೂತ ಗೇಬ್ರಿಯಲ್ ಅನ್ನುವಂತಹ ಗೇಬ್ರಿಯಲ್ನಿಂದ ಸಂದೇಶಗಳನ್ನ ಪಡೆದುಕೊಂಡಂತಹ ಅಬ್ರಹಾಂ ಅನ್ನುವಂಥವನು ಈ ಒಂದು ಕಾಬಾ ಶಿಲೆಯನ್ನ ನಿರ್ಮಿಸ್ತಾನೆ. ಅರಬ್ಬರಿಗೆ ನಿರ್ದಿಷ್ಟವಾದಂತಹ ಯಾವುದೇ ರೀತಿಯಾಗಿರುವಂತಹ ಧಾರ್ಮಿಕ, ಸಾಮಾಜಿಕ ಮತ್ತೆ ಸಾಂಸ್ಕೃತಿಕ ಚೌಕಟ್ಟುಗಳಿರ್ಲಿಲ್ಲ. ಇಂತಹ ಸಮಯದಲ್ಲಿ ಇಸ್ಲಾಂ ಧರ್ಮದ ಸ್ಥಾಪನೆ ಉಂಟಾಗುತ್ತೆ. ಅದನ್ನ ಸ್ಥಾಪನೆ ಮಾಡಿದವರು ಯಾರು ಅಂದ್ರೆ ಮೊಹಮ್ಮದ್ ಪೈಗಂಬರ್.
ಈ ಮೊಹಮ್ಮದ್ ಪೈಗಂಬರ್ ಒಂದು ಧಾರ್ಮಿಕ ಚೌಕಟ್ಟಿನಲ್ಲಿ ಅಲ್ಲಿನ ಅರಬ್ಬರನ್ನ ಒಂದುಗೂಡಿಸುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಅರ್ಧಚಂದ್ರ ಮತ್ತು ನಕ್ಷತ್ರ ಈ ಧರ್ಮದ ಚಿಹ್ನೆ. ಮಸೀದಿ ಇವರ ಧಾರ್ಮಿಕ ಕೇಂದ್ರ ಆಗಿರುತ್ತೆ. ಜಗತ್ತಿನ ಇವತ್ತು ನೋಡಿದ್ರೆ ಜಗತ್ತಿನ 18% ಜನರು ಈ ಧರ್ಮದ ಅನುಯಾಯಿಗಳಾಗಿದ್ದಾರೆ. ಈ ಧರ್ಮದ ಪವಿತ್ರ ಗ್ರಂಥ ಬಂದು ಕುರಾನ್. ಇಸ್ಲಾಂ ಅನ್ನೋದು ಇವತ್ತು ಪ್ರಪಂಚದ ಎರಡನೇ ಅತಿ ದೊಡ್ಡ ಧರ್ಮ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ಧರ್ಮದ ಸ್ಥಾಪಕರಾಗಿರುವಂತಹ ಪ್ರವಾದಿ ಮೊಹಮ್ಮದ್ ರಗ ಕುರಿತಾಗಿ, ಅವರ ಜೀವನದ ಕುರಿತಾಗಿ ತಿಳ್ಕೊಳ್ಳೋಣ. ಸಾಮಾನ್ಯ ಶಕೆ 570ರಲ್ಲಿ ಅರೇಬಿಯಾದ ಮೆಕ್ಕಾ ನಗರದಲ್ಲಿ ಮೊಹಮ್ಮದ್ ಪೈಗಂಬರ್ನ ಜನನ ಉಂಟಾಗುತ್ತೆ. ಇವರ ತಂದೆ ತಾಯಿ ಅಬ್ದುಲ್ ಮತ್ತು ಅಮೀನಾ ಕುರೇಶಿ ಅನ್ನುವಂತ ಮನೆತನಕ್ಕೆ ಸೇರಿದವರಾಗಿರ್ತಾರೆ. ಬಾಲ್ಯದಲ್ಲೇ ತಂದೆ ತಾಯಿನ ಕಳ್ಕೊಳ್ತಾರೆ. ಹಾಗಾಗಿ ತನ್ನ ಚಿಕ್ಕಪ್ಪರಾಗಿರುವಂತಹ ಅಬು ತಾಲಿಬ್ ಅನ್ನುವಂತರ ಪೋಷಣೆಯಲ್ಲಿ ಬೆಳೀತಾರೆ. ಬಡತನದ ಕಾರಣದಿಂದಾಗಿ ಪೈಗಂಬರರಿಗೆ ಯಾವುದೇ ಶಿಕ್ಷಣ ಪಡೆಯೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಕುರಿ ಮತ್ತೆ ಒಂಟೆಗಳನ್ನ ಸಾಕೋದ್ರಲ್ಲಿ ಅವರು ಅಂದ್ರೆ ತರಬೇತಿಯನ್ನ ಪಡ್ಕೊಳ್ತಾರೆ. ತನ್ನ ಪ್ರಾಮಾಣಿಕತೆ ಮತ್ತೆ ನಿಷ್ಠೆಗಳಿಂದ ಅನೇಕರಿಗೆ ಚಿರಪರಿಚಿತರಾಗಿರ್ತಾರೆ. ಯುವಕನಾಗಿರುವಂತಹ ಸಮಯದಲ್ಲೇ ತನ್ನ ಹೆಚ್ಚಿನ ಸಮಯವನ್ನ ವರ್ತಕರ ಜೊತೆ, ವರ್ತಕರ ತಂಡಗಳ ಜೊತೆ ಪ್ರಯಾಣ ಮಾಡ್ತಾ ಕಳೀತಾರೆ. ಹಾಗಾಗಿ ಸಹ ಪ್ರಯಾಣಿಕರು ಇವನನ್ನ ಅಮೀನ್ ಅಂತ ಕರೆಯೋದಕ್ಕೆ ಪ್ರಾರಂಭಿಸ್ತಾರೆ. ಅಮೀನ್ ಅಂದ್ರೆ ಬಹಳ ವಿಶ್ವಾಸಾರ್ಹ ವ್ಯಕ್ತಿ ಅಂತ ಅರ್ಥ. ಪೈಗಂಬರ್ ತನ್ನ 25ನೇ ವಯಸ್ಸಿನಲ್ಲಿ ಖದೀಜಾ ಅನ್ನುವಂತ ಶ್ರೀಮಂತ ಮಹಿಳೆಯ ಬಳಿ ಕೆಲಸಕ್ಕೆ ಸೇರ್ಕೊಳ್ತಾರೆ, ಅಂದ್ರೆ ಸೇವೆಗೆ ಸೇರ್ಕೊಳ್ತಾರೆ. ಆಕೆಯ ಒಂಟೆಗಳನ್ನ ಸಿರಿಯಾ ಮತ್ತು ಪ್ಯಾಲೆಸ್ತೈನ್ ಮುಂತಾದ ನಗರಗಳಲ್ಲಿ ಮಾರಾಟವನ್ನು ಮಾಡ್ತಾರೆ. ಅಲ್ಲಿ ಯಹೂದಿಗಳು ಮತ್ತು ಕ್ರಿಶ್ಚಿಯನರ ಜೊತೆ ಇವರಿಗೆ ಸಹವಾಸ ಉಂಟಾಗುತ್ತೆ, ಅಂದ್ರೆ ಅವರ ಜೊತೆ ಬೆರೀತಾರೆ. ಹಾಗಾಗಿ ಅವರು ಏಕ ದೇವರ ಬಗ್ಗೆ ನಂಬಿಕೆಯನ್ನ ಬೆಳೆಸ್ಕೊಳ್ಳೋದಕ್ಕೆ ಪ್ರಾರಂಭಿಸ್ತಾರೆ. ನಂತರ ಅವ್ರಿಗಿಂತನೂ 15 ವರ್ಷ ದೊಡ್ಡವರಾಗಿರುವಂತಹ ವಿಧವೆ ಆಗಿದ್ದಂತಹ ಖದೀಜಾ ಅನ್ನುವಂತ ಮಹಿಳೆಯನ್ನ ಮದ್ವೆ ಆಗ್ತಾರೆ. ಇವರಿಗೆ ಇಬ್ಬರು ಹೆಣ್ಣು ಮತ್ತೆ ಇಬ್ಬರು ಗಂಡು ಮಕ್ಕಳು ಜನಿಸ್ತಾರೆ. ಅದರಲ್ಲಿ ಎಲ್ಲರೂ ಸಹ ಮರಣ ಹೊಂದುತ್ತಾರೆ. ಕೇವಲ ಉಳಿದದ್ದು ಫಾತಿಮಾ ಅನ್ನುವಂತ ಒಬ್ಬಳೆ ಮಗಳು. ಆಕೆಯನ್ನ ಆಲಿ ಅನ್ನುವಂತ ವ್ಯಕ್ತಿಗೆ ಕೊಟ್ಟು ಮದುವೆಯನ್ನ ಸಹ ಮಾಡ್ತಾರೆ. ನಂತರ 40ನೇ ವಯಸ್ಸಿನವರೆಗೆ ಸಾಮಾನ್ಯ ವ್ಯಕ್ತಿಗಳ ತರನೇ ಅವರು ಸಹ ಸಾಂಸಾರಿಕ ಬದುಕನ್ನ ನಡೆಸ್ತಾರೆ. ಅದಾದ ನಂತರ ತನ್ನ ಬಹುಪಾಲು ಸಮಯವನ್ನ ಧ್ಯಾನ ಮತ್ತೆ ಉಪವಾಸಗಳಲ್ಲಿ ಕಳೆಯೋದಕ್ಕೆ ಪ್ರಾರಂಭಿಸ್ತಾರೆ. ಹಾಗೆ ಸಮಾಜ ಅಂದ್ರೆ ಅರಬ್ಬರ ಒಂದು ಸಾಮಾಜಿಕ ಧಾರ್ಮಿಕ ಜೀವನದಲ್ಲಿ ಇದ್ದಂತ ನ್ಯೂನತೆಗಳನ್ನ, ಕೊರತೆಗಳನ್ನ ಕುರಿತಾಗಿ ಅವರು ಚಿಂತೆ ಮಾಡ್ತಾರೆ. ಆ ಸಮಯದಲ್ಲೇ ಹಿರಾ ಅನ್ನುವಂತ ಬೆಟ್ಟದ ಗುಹೆಯಲ್ಲಿ ಅನೇಕ ದಿನಗಳ ಕಾಲ ರಾತ್ರಿಯ ಧ್ಯಾನದಲ್ಲಿ ಕಳೆಯುತ್ತಾರೆ. ಹೀಗೆ ಸಮಾಧಿ ಸ್ಥಿತಿಯಲ್ಲಿದ್ದಂತಹ ಸಂದರ್ಭದಲ್ಲಿ ಭಗವಂತನ ವಾಣಿಗಳನ್ನ ಗೇಬ್ರಿಯಲ್ ಅನ್ನುವಂತ ದೇವದೂತ ಪೈಗಂಬರನಿಗೆ ಉಪದೇಶ ಮಾಡ್ದು ಅಂತ ಅನ್ನುವಂತ ನಂಬಿಕೆ ಇದೆ. ನಂತರ ಆತನ ಶಿಷ್ಯರು ಅವುಗಳನ್ನ ಕುರಾನ್ನಲ್ಲಿ ದಾಖಲಿಸ್ತಾರೆ. ಯಾರು? ಮೊಹಮ್ಮದ್ ಪೈಗಂಬರನ ಶಿಷ್ಯರು ಗೇಬ್ರಿಯಲ್ ಉಪದೇಶಿಸಿದಂತಹ, ಅಂದ್ರೆ ಪೈಗಂಬರನಿಗೆ ಏನು ಉಪದೇಶವನ್ನ ಮಾಡ್ತಾರೆ ದೇವದೂತ ಗೇಬ್ರಿಯಲ್ನ ಉಪದೇಶಗಳನ್ನ, ಅವುಗಳನ್ನ ಕುರಾನ್ನಲ್ಲಿ ದಾಖಲಿಸ್ತಾರಂತೆ.
ನಂತರ ಮೊಹಮ್ಮದ್ ದೇವರ ಪವಿತ್ರ ಒಂದು ಸಂದೇಶಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ, ಅರಿತುಕೊಳ್ಳೋದಕ್ಕೆ ಪ್ರಾರಂಭಿಸ್ತಾರೆ. ಭಗವಂತ ತನ್ನ ಸಂದೇಶಗಳನ್ನ ಸಾರೋದಕ್ಕೆ ನನ್ನನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ನಂಬೋದಕ್ಕೆ ಭಾವಿಸ್ತಾರೆ. ದೇವದೂತ ಗೇಬ್ರಿಯಲ್ ದೇವರ ಸಂದೇಶಗಳನ್ನ ಪ್ರಚಾರ ಮಾಡೋದಕ್ಕೆ ಈತನಿಗೆ ವಾಣಿಗಳನ್ನ ಅಂದ್ರೆ ಸಂದೇಶಗಳನ್ನ ನೀಡ್ತಾ ಇರ್ತಾನೆ. ಬಹುಬೇಗನೆ ಅನೇಕ ಶಿಷ್ಯರು ಒಟ್ಟುಗೂಡ್ತಾರೆ. ಅವರಲ್ಲಿ ಮೊದಲಿಗರಂದ್ರೆ ಅವನ ಹೆಂಡತಿ, ಅಳಿಯ, ಮಗಳು ಮತ್ತೆ ಸ್ನೇಹಿತ ಅಬೂಬಕರ್ ಮತ್ತೆ ಸೇವಕ ಸೈಯದ್ ಮೊಹಮ್ಮದ್. ಅಲ್ಲ ಒಬ್ಬನೇ ದೇವರು, ಮಹಮ್ಮದ್ ಆತನ ಪ್ರವಾದಿ ಅಂತ ಘೋಷಿಸ್ತಾನೆ. ಮೆಕ್ಕಾದ ಜನರಿಗೆ ತನ್ನ ಹೊಸ ಧರ್ಮದ ತತ್ವಗಳನ್ನ, ಹೊಸ ಧರ್ಮದ ಸಿದ್ಧಾಂತಗಳನ್ನ ಬೋಧಿಸೋದಕ್ಕೆ ಆರಂಭಿಸ್ತಾನೆ. ಅರಬ್ಬರಲ್ಲಿದ್ದಂತಹ ಮೂರ್ತಿ ಪೂಜೆ ಮತ್ತೆ ಅರ್ಥಹೀನ ಆಚರಣೆಗಳಾಗಿರುವಂತಹ ಬಹುದೇವತಾರಾಧನೆ ಅಥವಾ ಮೂಢನಂಬಿಕೆಗಳನ್ನ ಟೀಕಿಸ್ತಾನೆ. ಈತ ಅಲ್ಲಾಹುನಲ್ಲಿ ನಂಬಿಕೆಯನ್ನ ಮತ್ತೆ ಸತ್ಯ ಮತ್ತೆ ಪರಿಶುದ್ಧತೆ ಜೀವನವನ್ನ ಪ್ರತಿಪಾದಿಸ್ತಾನೆ. ಅಲ್ಲ ವಿಶ್ವವ್ಯಾಪಿ, ದಯಾಮಹಿ ಅಂತ ಹೇಳ್ತಾನೆ. ಅಲ್ಲಾನು ಶಿಷ್ಟ ರಕ್ಷಣಾ ಮತ್ತೆ ದುಷ್ಟ ನಿಗ್ರಹ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ದೇವರ ಇಚ್ಛೆಗೆ ಶರಣಾಗುವವರೆಲ್ಲರೂ ಸಹ ಮುಸ್ಲಿಮರು ಅಂತ ಹೇಳ್ತಾನೆ. ಈತನ ಅನುಯಾಯಿಗಳು ಈತನನ್ನ ಪ್ರವಾದಿ ಅಂತ ಕರೀತಾರೆ. ಅಲ್ಲಾನ ಸಂದೇಶಗಳನ್ನ ಮನುಕುಲಕ್ಕೆ ಅಂದ್ರೆ ಮಾನವ ಕುಲಕ್ಕೆ ಸಾರುವುದಕ್ಕೋಸ್ಕರ ಅಂತಾನೆ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಾನೆ ಅಂತ ಹೇಳ್ಬಿಟ್ಟು ಸಾರ್ತಾನೆ. ಅಲ್ಲ ದಯಾಮಯಿ, ಜ್ಞಾನಿ ಮತ್ತು ಸರ್ವಶಕ್ತಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಈ ರೀತಿಯಾಗಿ ತನ್ನ ಸಂದೇಶಗಳನ್ನ ಅರಬ್ಬರಿಗೆ ತಿಳಿಸ್ತಾ ಇರ್ತಾನೆ. ಏಕದೇವತಾರಾಧನೆಯ ಕುರಿತಾಗಿ ಅಥವಾ ಬಹುದೇವತಾರಾಧನೆ ಟೀಕಿಸೋದಾಗಿರ್ಬೋದು, ಅವರಲ್ಲಿ ಸಾಮಾಜಿಕ ಮತ್ತು ಧಾರ್ಮಿಕ ಒಗ್ಗಟ್ಟನ್ನ ಉಂಟು ಮಾಡೋದಕ್ಕೆ ಏನು ಪ್ರಯತ್ನ ಪಡ್ತಾನೆ. ಇದರನ್ನ ವಿರೋಧಿಸುವಂತ ಜನರೂ ಸಹ ಇರ್ತಾರೆ. ಆ ಸಮಯದಲ್ಲಿ ಅಂದ್ರೆ ಕಾಬಾದಲ್ಲಿ ಇದಕ್ಕೆ ಮುಂಚೆನೆ ಹೇಳಿದ್ರೆ ಸುಮಾರು 363 ಮೂರ್ತಿಗಳ ಉಸ್ತುವಾರಿಯನ್ನು ಹೊಂದಿದ್ದಂತಹ ಮತ್ತೆ ಅದರಿಂದ ಬರ್ತಂತ ಆದಾಯದಿಂದನೇ ತಮ್ಮ ಜೀವನ ನಿರ್ವಹಣೆಯನ್ನ ಮಾಡ್ತಾ ಇರ್ತಾರೆ. ಅವರು ಇವನ್ನ ಪ್ರವಾದಿ ಮೊಹಮ್ಮದನನ್ನ ವಿರೋಧಿಸೋಕೆ ಪ್ರಾರಂಭಿಸ್ತಾರೆ. ಕೊಲ್ಲೋದಕ್ಕೆ ಅವನನ್ನ ನಿಂದಿಸ್ತಾರೆ, ಜೊತೆಗೆ ಕೊಲ್ಲೋದಕ್ಕೆ ಪ್ರಾರಂಭಿಸ್ತಾರೆ. ವಿಗ್ರಹಾಧಾರಕರು ಅಂದ್ರೆ ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ವಿಗ್ರಹಾರಾಧಕರು ಇವನನ್ನ ದ್ವೇಷಿಸೋದಕ್ಕೆ ಪ್ರಾರಂಭಿಸ್ತಾರೆ. ಅರಬ್ಬರಲ್ಲಿ ಅನಾವಶ್ಯಕವಾಗಿ ಮೊಹಮ್ಮದ್ ಪೈಗಂಬರ್ ಧಾರ್ಮಿಕ ಅಶಾಂತಿಯನ್ನ ಉಂಟು ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಕೊಲ್ಲುವಂತ ಸಂಚನ್ನ ಹೂಡಿಸ್ತಾರೆ. ಈ ಒಂದು ನಡವಳಿಕೆಗಳಿಂದ, ಅರಬ್ಬರ ಒಂದು ಈ ಒಂದು ಯೋಜನೆಗಳಿಂದ ನಿರಾಸೆಗೊಂಡಂತಹ ಮೊಹಮ್ಮದ್ ಪೈಗಂಬರ್ ಏನ್ ಮಾಡ್ತಾನೆ, ತನ್ನ ಜನ್ಮಸ್ಥಳವಾಗಿರುವಂತ ಮೆಕ್ಕವನ್ನ ಬಿಡೋದಕ್ಕೆ ತೀರ್ಮಾನ ಮಾಡ್ತಾನೆ. ಸುಮಾರು ತನ್ನ 200 ಅನುಯಾಯಿಗಳ ಜೊತೆ ಸಾಮಾನ್ಯ ಶಕೆ 622ರಲ್ಲಿ ಮೆಕ್ಕಾದಿಂದ ಮದೀನಾಕ್ಕೆ ಗುಪ್ತ ಪ್ರಯಾಣವನ್ನ ಆರಂಭಿಸ್ತಾನೆ, ಗುಪ್ತ ಪ್ರಯಾಣವನ್ನ ಮಾಡ್ತಾನೆ. ಅದನ್ನೇ ಹಿಜಿರಾ ಶಕೆ ಅಂತ ಕರೀತಾರೆ. ಇದರ ಜೊತೆಗೆ ಇಸ್ಲಾಂ ಕ್ಯಾಲೆಂಡರ್, ಹೊಸ ಕ್ಯಾಲೆಂಡರ್ ಪ್ರಾರಂಭ ಆಗುತ್ತೆ. ಅಂದ್ರೆ ಮೆಕ್ಕಾದಿಂದ ಮದೀನಾಕ್ಕೆ ಪೈಗಂಬರ್ ತನ್ನ ಅನುಯಾಯಿಗಳ ಜೊತೆಗೆ ಬಂದ ನಂತರ ಅಲ್ಲಿನ ಅರಬ್ಬರು, ಮದೀನಾದಲ್ಲಿದ್ದಂತಹ, ಮದೀನಾ ಅನ್ನೋದು ಅಲ್ಲಿನ ಪ್ರಮುಖ ನಗರ, ಅರೇಬಿಯಾದಲ್ಲಿದ್ದಂತಹ ಪ್ರಮುಖ ನಗರ, ಅಲ್ಲಿನ ಅರಬ್ಬರು ಸ್ವಾಗತಿಸ್ತಾರೆ ಇವನನ್ನ, ಇವನ ತತ್ವಗಳನ್ನ, ಇವನ ಸಿದ್ಧಾಂತಗಳನ್ನ, ಇವರ ಬೋಧನೆಗಳನ್ನ ಒಪ್ಕೊಳ್ತಾರೆ. ಜೊತೆಗೆ ಸಾವಿರಾರು ಜನ ಅನುಯಾಯಿಗಳಾಗ್ತಾರೆ. ಹಲವಾರು ಕಡೆ ಗುರುತಿಸ್ಕೊಳ್ತಾನೆ. ಆಗ ಮತ್ತೆ ಅವನು 630ರ ಸಮಯದಲ್ಲಿ ಮತ್ತೆ ಅಂದ್ರೆ ಮದೀನಾದಿಂದ ಮೆಕ್ಕಾಗೆ ಹಿಂದಿರುಗ್ತಾನೆ. ಮೂರ್ತಿ ಪೂಜೆಯನ್ನ ಖಂಡಿಸಿದಾಗ ಏನು ಮೆಕ್ಕಾದ ಸಂಪ್ರದಾಯಸ್ಥ ಜನರಿಗೂ ಅರಬ್ಬರಿಗೂ ಮತ್ತೆ ಪೈಗಂಬರಿಗೂ ನಡುವೆ ಒಂದು ಧಾರ್ಮಿಕ ತಿಕ್ಕಾಟ ನಡೆಯುತ್ತೆ. ಅದರಲ್ಲಿ ಮೊಹಮ್ಮದ್ ಪೈಗಂಬರ್ ಮತ್ತು ಆತನ ಅನುಯಾಯಿಗಳೇ ಜಯಗಳಿಸ್ತಾರೆ ಅಂತಾನೆ ಹೇಳ್ಬೋದು. ಅರಬ್ಬರಲ್ಲಿ ಈ ಮೂಲಕ, ಅಂದ್ರೆ ಇವನ ಬೋಧನೆಗಳ ಮೂಲಕ, ತತ್ವಗಳ ಮೂಲಕ ಅರಬ್ಬರಲ್ಲಿ ಒಂದು ಧಾರ್ಮಿಕ ಮತ್ತು ರಾಜಕೀಯ ಏಕತೆ ಅನ್ನೋದು ಬೆಳೆಯುತ್ತೆ. ಕ್ರಮೇಣ ಆಂತರಿಕ ಜಗಳಗಳು ಏನಿತ್ತು ಅದೆಲ್ಲವೂ ಸಹ ಕಡಿಮೆ ಆಗುತ್ತೆ. ಅರಬ್ಬರಲ್ಲಿ ಪ್ರವಾದಿ ಮೊಹಮ್ಮದನ ಈ ತತ್ವಗಳು ಅರಬ್ಬರು ಎಲ್ಲರೂ ಸಹ ಸ್ವೀಕರಿಸೋದಕ್ಕೆ ಪ್ರಾರಂಭಿಸ್ತಾರೆ. ಹೀಗೆ ಇಸ್ಲಾಂ ಧರ್ಮ ಉದಯ ಆಯ್ತು ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಸುಮಾರು 632ರ ಸಂದರ್ಭದಲ್ಲಿ ಮೊಹಮ್ಮದ್ ಪೈಗಂಬರ್ ತೀರ್ಕೊಳ್ತಾರೆ. ನಂತರ ಖಲೀಫರು ಈ ಧರ್ಮದ ಗುರುಗಳಾಗಿ ಪೈಗಂಬರ್ನ ಉತ್ತರಾಧಿಕಾರಿಗಳಂತೆ ಇಸ್ಲಾಂ ಧರ್ಮವನ್ನ ಮುನ್ನಡೆಸ್ಕೊಂಡು ಹೋಗ್ತಾರೆ. ಇದು ಅರಬ್ಬರಲ್ಲಿ ಒಂದು ಆಧ್ಯಾತ್ಮಿಕ ಮತ್ತೆ ಅಂದ್ರೆ ಧಾರ್ಮಿಕ ಮತ್ತೆ ಸೈನಿಕ ಏಕತೆಯನ್ನ ಬೆಳೆಸ್ತು ಅಂತಾನೆ ಹೇಳ್ಬೋದು. ಇಸ್ಲಾಂ ಪಂಚಾಂಗದ ಬಗ್ಗೆ ಇದಕ್ಕೆ ಮುಂಚೆನೆ ಹೇಳಿದ್ದೆ. ಹಿಜ್ರಾ ಶಕೆಯ ನಂತರ ಇಸ್ಲಾಂ ಪಂಚಾಂಗವನ್ನ ಉಮರ್ ಖಲೀಫ್ನಿಂದ ಪ್ರಾರಂಭ ಆಗುತ್ತೆ. ಇದರ ಪ್ರಕಾರ ಒಂದು ವರ್ಷಕ್ಕೆ 354 ದಿನಗಳು, 12 ತಿಂಗಳುಗಳು. ಅಂದ್ರೆ ಇದರಲ್ಲಿ ಸೌರಮಾನ ಪಂಚಾಂಗಕ್ಕಿಂತ ಸುಮಾರು 12 ದಿನ, ಅಂದ್ರೆ 11 ದಿನ ಕಡಿಮೆ ಇದೆ, ಸಾರಿ 11 ದಿನ ಕಡಿಮೆ ಇದೆ. ಈ ಕ್ಯಾಲೆಂಡರ್ ಪ್ರಕಾರ ಪ್ರತಿದಿನ ಸೂರ್ಯಾಸ್ತದೊಡನೆ ಮತ್ತು ತಿಂಗಳು ಅಂದ್ರೆ ಪ್ರತಿ ತಿಂಗಳು ಚಂದ್ರ ಕಾಣಿಸುವುದ್ರ ಜೊತೆಗೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಇಸ್ಲಾಂ ಧಾರ್ಮಿಕ ಹಬ್ಬಗಳಾಗಿರುವಂತಹ ರಂಜಾನ್ ಆಗಿರ್ಬೋದು, ಈದ್ ಆಗಿರ್ಬೋದು, ಬಕ್ರೀದ್ ಆಗಿರ್ಬೋದು, ಮತ್ತೆ ಮೊಹರಂಗಳು ಇವೆಲ್ಲವೂ ಸಹ ಸೂರ್ಯಾಸ್ತ ಮತ್ತು ಚಂದ್ರನ ಕಾಣಿಸುವಿಕೆಯೊಡನೆ ಲೆಕ್ಕ ಹಾಕೋದ್ರಿಂದ ಅರೇಬಿಯಾದಲ್ಲಿ ಚಂದ್ರ ಕಾಣಿಸುವವರೆಗೆ ಈ ಹಬ್ಬಗಳನ್ನ ಯಾವುದು ಆಚರಣೆ ಮಾಡೋದಿಲ್ಲ. ಅದಾದ ನಂತರ ಏನು ಅಂದ್ರೆ ಪ್ರವಾದಿ ಮೊಹಮ್ಮದನ ಬೋಧನೆಗಳೇನು ಅಂದ್ರೆ, ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಪ್ರತಿಪಾದಿಸಲ್ಪಟ್ಟ ಹೊಸ ಧರ್ಮಕ್ಕೆ ಇಸ್ಲಾಂ ಅಂತ ಕರೀತಾರೆ. ಇಸ್ಲಾಂ ಅಂದ್ರೆ ದೇವರಾದಂತ ಅಲ್ಲಾಹುಗೆ ಶರಣಾಗುವುದು ಅಂತ ಅರ್ಥ. ಅಂದ್ರೆ ಇಸ್ಲಾಂ ಅನ್ನುವಂತ ಪದಕ್ಕೆ ಬಹಳ ವ್ಯಾಪಕವಾಗಿರುವಂತ ಅರ್ಥ ಇದೆ. ಸತ್ಯವಂತನಾಗಿರುವುದು, ನಂಬಿಕೆಗೆ ಅರ್ಹನಾಗಿರುವುದು, ಸದ್ಗುಣಗಳನ್ನ ಹೊಂದಿರುವಂತದ್ದು ಅಂತ. ಇಸ್ಲಾಂ ಧರ್ಮದ ಇನ್ನೊಂದು ಅರ್ಥ ಏನು ಅಂದ್ರೆ ಶಾಂತಿ ಅಂತ. ಇಸ್ಲಾಂ ಶಾಂತಿಯ ಜೊತೆಗೆ ಸಮಾನತೆಯನ್ನ ಸಾರುತ್ತೆ, ಗುಲಾಮಗಿರಿಯನ್ನ ಅಲ್ಲ. ಹೊಸ ಧರ್ಮ ಇಸ್ಲಾಂನ ಸಾರಾಂಶಗಳು ಅಂದ್ರೆ ಏನ್ ಮೊಹಮ್ಮದ್ ಪೈಗಂಬರನ ಬೋಧನೆಗಳೇನಿದಾವೆ ಅವೆಲ್ಲವೂ ಸಹ ಪವಿತ್ರ ಗ್ರಂಥವಾಗಿರುವಂತ ಕುರಾನ್ನಲ್ಲಿವೆ. ಅರೇಬಿಕ್ ಭಾಷೆಯಲ್ಲಿ ಈ ಕುರಾನ್ ಅಂದ್ರೆ ಪ್ರವಚನ ಅಂತ ಅರ್ಥ. ಅರೇಬಿಕ್ ಭಾಷೆಯ ಪ್ರಕಾರ ಕುರಾನ್ ಅಂದ್ರೆ ಪ್ರವಚನ ಅಂತ ಅರ್ಥ. ಸೊ ಈ ಕುರಾನ್ ನಲ್ಲಿ ಮೊಹಮ್ಮದ್ ಪೈಗಂಬರ್ ಅಲ್ಲಾಹುನಿಂದ ಪಡೆದುಕೊಂಡಂತ ದೈವವಾಣಿಗಳ ಒಂದು ಸಂಗ್ರಹ ಅಂತಾನೆ ಹೇಳ್ಬೋದು ಈ ಕುರಾನ್ ಅಂದ್ರೆ. ಹಾಗಾದ್ರೆ ಇಸ್ಲಾಂ ಯಾರು ಮೊಹಮ್ಮದ್ ಪೈಗಂಬರನ ಒಂದು ತತ್ವಗಳೇನು, ಏನ್ ತತ್ವಗಳನ್ನ ಬೋಧನೆ ಮಾಡ್ತಾನೆ ಅನ್ನೋದನ್ನ ತಿಳ್ಕೊಳ್ಳೋಣ. ಇಸ್ಲಾಂ ಧರ್ಮದ ತತ್ವಗಳು ಅದರಲ್ಲಿ ಮೊದಲನೇ ಬರೋದಂದ್ರೆ ಕಲೀಮಾ ಅಂತ. ಕಲೀಮಾ ಅಂದ್ರೆ ನಂಬಿಕೆ. ಯಾರಲ್ಲಿ ನಂಬಿಕೆ? ದೇವರಲ್ಲಿ. ದೇವರು ಒಬ್ಬನೇ.
ಅವನೇ ಅಲ್ಲಾಹು ಅಂತ. ಈತನ ಪ್ರತಿಯೊಬ್ಬರೂ ನಂಬಬೇಕು. ಮೊಹಮ್ಮದನು ಅಲ್ಲಾಹುನ ಪ್ರತಿನಿಧಿ ಮಾತ್ರ. ಆತನಲ್ಲಿ ಪ್ರತಿಯೊಬ್ಬ ಮುಸ್ಲಿಮನು ಸಹ ಅಚಲವಾದ ಶ್ರದ್ಧೆಯನ್ನ ಹೊಂದಿರಬೇಕು ಮತ್ತೆ ನಂಬಿಕೆಯನ್ನ ಹೊಂದಿರಬೇಕು. ಅಲ್ಲಾಹುವನ್ನ ಬಿಟ್ಟರೆ ಬೇರೆ ದೇವರೇ ಇಲ್ಲ ಮತ್ತು ಆತನಿಗೆ ಶರಣಾಗೋದು, ಆತನಿಗೆ ಗೌರವಿಸೋದು ಕುರಾನಿನ ಒಂದು ಬಹುಮುಖ್ಯ ಸಂದೇಶ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಎರಡನೇದು ಬಂದು ನಮಾಜ್. ನಮಾಜ್ ಅಂದ್ರೆ ಪ್ರಾರ್ಥನೆ ಅಂತ ಅರ್ಥ. ಅಂದ್ರೆ ಪ್ರತಿಯೊಬ್ಬ ಮುಸಲ್ಮಾನನು ದಿನಕ್ಕೆ 5 ಬಾರಿ ಪ್ರಾರ್ಥನೆಯನ್ನ ಮಾಡ್ಬೇಕು. ತನ್ನನ್ನ ಪರಿಶುದ್ಧಗೊಳಿಸ್ಕೊಂಡು ಪ್ರತಿದಿನ ಸೂರ್ಯೋದಯಕ್ಕೆ ಮುಂಚೆ, ಮಧ್ಯಾಹ್ನ, ಸಂಜೆ, ಸೂರ್ಯಾಸ್ತದ ವೇಳೆಗೆ ಹಾಗೂ ರಾತ್ರಿ ಮಲಗುವ ಮುನ್ನ ಮೆಕ್ಕಾದ ಕಡೆ ಮುಖ ಮಾಡಿ ಪ್ರಾರ್ಥನೆಯನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಜೊತೆಗೆ ಪ್ರತಿ ಶುಕ್ರವಾರ ಮಸೀದಿಗೆ ಹೋಗಿ ಪ್ರಾರ್ಥನೆಯನ್ನ ಮಾಡಿ ಕುರಾನ್ ಕುರಿತಾಗಿ ನಡೆಯುವಂತ ಚರ್ಚೆಯಲ್ಲಿ ಭಾಗವಹಿಸ್ಬೇಕು. ಪಾಪಮುಕ್ತನಾಗೋದಕ್ಕೆ, ದೇವರನ್ನು ಒಲಿಸ್ಕೊಳ್ಳೋದಕ್ಕೆ ಇರುವಂತ ಪ್ರಮುಖ ಮಾರ್ಗ ಅಂದ್ರೆ ಈ ಪ್ರಾರ್ಥನೆ. ಪ್ರಾರ್ಥನೆ ಅಂದ್ರೆ ನಮಾಜ್ ಅಂತಾನೆ ಇಸ್ಲಾಂ ಧರ್ಮದ ತತ್ವ ಹೇಳುತ್ತೆ. ನಂತರ ಜಕಾತ್. ಜಕಾತ್ ಅಂದ್ರೆ ದಾನ ಮಾಡೋದು ಅಂತ. ಅಂದ್ರೆ ಬಡವರಿಗೆ, ದೀನರಿಗೆ, ದುರ್ಬಲರಿಗೆ ದಾನ ಮಾಡೋದು. ದಾನ ಮಾಡೋದು ಮುಸ್ಲಿಂ ಧರ್ಮದಲ್ಲಿ ಬರುವಂತಹ ಪ್ರಮುಖ ಕರ್ತವ್ಯ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬನೂ ಸಹ ಏನಂತಾರೆ, ನಿಷ್ಠಾವಂತನಾಗಿರ್ಬೇಕು, ಪ್ರಾಮಾಣಿಕನಾಗಿರ್ಬೇಕು. ತನ್ನ ಗಳಿಕೆಯ ಅಂದ್ರೆ ತಾನೇನ್ ಸಂಪಾದನೆ ಮಾಡ್ತಾನೆ ಅದರಲ್ಲಿ 2.5ರಷ್ಟು, 2.5%ರಷ್ಟನ್ನ ಅವನು ಧಾರ್ಮಿಕ ಉನ್ನತಿಗೋಸ್ಕರ ಮತ್ತೆ ಬಡವರಿಗೋಸ್ಕರ ಸಹಾಯ ಮಾಡ್ಬೇಕು. ಜಕಾತ್ನ ಉದ್ದೇಶ ಏನು ಅಂದ್ರೆ ಬಡವರು ಮತ್ತೆ ಶ್ರೀಮಂತರ ನಡುವೆ ಒಂದು ಆರ್ಥಿಕ ಸಮಾನತೆಯನ್ನ ತರೋದು. ದಾನ ನೀಡದೆ ಸತ್ರೆ ಅದು ಆತನ ಮೇಲೆ ಸಾಮಾಜಿಕ ಋಣವಾಗಿ ಉಳಿಯುತ್ತಂತೆ, ಅಂದ್ರೆ ಸಮಾಜದ ಋಣವಾಗಿ ಅವನ ಮೇಲೆ ಉಳ್ಕೊಡುತ್ತೆ. ಹಾಗಾಗಿ ದಾನವನ್ನ ಮಾಡ್ಬೇಕು. ಜಕಾತ್ನ ಒಂದು ಆಚರಣೆ ಪ್ರಕಾರ ದಾನವನ್ನ ಮಾಡ್ಬೇಕು. ಇಸ್ಲಾಂ ಧರ್ಮದಲ್ಲಿ ಭಿಕ್ಷಾಟನೆಯ ವೃತ್ತಿಯನ್ನ ನಿಷೇಧ ಮಾಡಲಾಗಿದೆ. ನೆಕ್ಸ್ಟ್ ಬರುವಂತದ್ದು ನಾಲ್ಕನೇ ಒಂದು ತತ್ವ ಏನು ಅಂದ್ರೆ ರೋಜಾ. ರೋಜಾ ಅಂದ್ರೆ ಉಪವಾಸ ಅಂತ ಅರ್ಥ. ನೋಡಿ, ಕಲೀಮಾ ಅಂದ್ರೆ ನಂಬಿಕೆ, ಅಂದ್ರೆ ಯಾರಲ್ಲಿ? ಅಲ್ಲಾಹುವಿನಲ್ಲಿ ನಂಬಿಕೆ, ದೇವರು ಒಬ್ಬನೇ, ಅವನು ಅಲ್ಲಾಹು, ಅಲ್ಲಾಹು ನಂಬಿಕೆ. ನಮಾಜ್ ಅಂದ್ರೆ ಪ್ರಾರ್ಥನೆ ಅಂತ ಅರ್ಥ. ಜಕಾತ್ ಅಂದ್ರೆ ಬಡವರಿಗೆ, ದುರ್ಬಲರಿಗೆ, ದೀನರಿಗೆ ದಾನವನ್ನ ಮಾಡುವಂಥದ್ದು. ರೋಜಾ, ರೋಜಾ ಅಂತಂದ್ರೆ ಉಪವಾಸ ಅಂತ ಅರ್ಥ. ಅಂದ್ರೆ ಉಪವಾಸದ ಕುರಿತಾಗಿ ನಿಮ್ಗೆ ಈಗಾಗ್ಲೇ ಗೊತ್ತಿದೆ ಯಾವ ರೀತಿಯಾಗಿ ಉಪವಾಸದ ಆಚರಣೆಯನ್ನ ಮಾಡ್ತಾರೆ ಇಸ್ಲಾಂ ಧರ್ಮದಲ್ಲಿ ಅಂತ ಹೇಳ್ಬಿಟ್ಟು. ಪ್ರತಿಯೊಬ್ಬ ಮುಸ್ಲಿಂನು ತನ್ನ ಆತ್ಮಶುದ್ಧಿಗೋಸ್ಕರ ರಂಜಾನ್ ತಿಂಗಳಿನಲ್ಲಿ 29ರಿಂದ 30 ದಿನಗಳ ಕಾಲ, ಅಂದ್ರೆ ಪ್ರಾತಃ ಕಾಲದಿಂದ, ಅಂದ್ರೆ ಮುಂಜಾನೆಯಿಂದ ಸೂರ್ಯಾಸ್ತದವರೆಗೂ ಸಹ ಏನ್ ಮಾಡ್ಬೇಕು? ಉಪವಾಸ ಮಾಡ್ಬೇಕು. ಉಪವಾಸವನ್ನ, ವ್ರತವನ್ನ ಆಚರಿಸ್ಬೇಕು. ಉಪವಾಸ ನಮ್ಮ ಹೃದಯವನ್ನ ಶುದ್ಧೀಕರಿಸುತ್ತೆ. ಇದು ನಮ್ಮ ಆಸೆಗಳನ್ನ ಸಮತೋಲನದಲ್ಲಿಡುತ್ತೆ. ವ್ಯಕ್ತಿಯ ಹವ್ಯಾಸಗಳನ್ನ ನಿಯಂತ್ರಣ ಮಾಡಿ ಮುಕ್ತಿಯ ಬಗ್ಗೆ ವಿಶ್ವಾಸವನ್ನ ಮೂಡಿಸುತ್ತೆ. ಇದು ನಾವು ಹವ್ಯಾಸಗಳ ದಾಸರಲ್ಲ ಅನ್ನುವಂತಹ ಒಂದು ಅನ್ನೋದನ್ನ ನಮ್ಗೆ ರುಜು ಮಾಡ್ಕೊಡುತ್ತೆ.
ಜೊತೆಗೆ ನಮ್ಮ ಉತ್ತಮ ನಡತೆಯನ್ನು ಹೊಂದೋದಕ್ಕೆ ಪ್ರತಿಯೊಬ್ಬ ಅಂದ್ರೆ ಇಸ್ಲಾಂ ಧರ್ಮದ ಪ್ರತಿಯೊಬ್ಬ ವ್ಯಕ್ತಿಗಳಲ್ಲೂ ಸಹ ಉತ್ತಮ ನಡತೆಯನ್ನು ಹೊಂದೋದಕ್ಕೆ ಮತ್ತೆ ಇದು ದಾರಿ ಮಾಡಿಕೊಡುತ್ತೆ ಅಂತಾನೆ ಹೇಳ್ಬೋದು. ಮಕ್ಕಳಾಗಿರ್ಬೋದು ಅಥವಾ ಸರಿಯಾದ ತರಬೇತಿ ಇಲ್ಲದೆ ಇರೋರಾಗಿರ್ಬೋದು, ಮಗುವಿನ ತಾಯಂದ್ರಾಗಿರ್ಬೋದು, ವೃದ್ಧರು, ಪ್ರಯಾಣಿಕರು, ರೋಗಿಗಳು ಇದ್ ಮಾಡ್ಲಿಲ್ಲ ಅಂದ್ರು ಅಂದ್ರೆ ಇದರಿಂದ ವಿನಾಯಿತಿ ಇದೆ. ಹೆಚ್ಚಿನ ಧರ್ಮಶ್ರದ್ಧೆಯುಳ್ಳವರು ಕೊನೆಯ 10 ದಿನಗಳ ಕಾಲ ಮಸೀದಿಗಳಲ್ಲಿ ಕಾಲ ಕಳೀತಾರಂತೆ. ನಂಬಿಕೆಗಳ ಪ್ರಕಾರ ಅಲ್ಲಾ ರಂಜಾನ್ನ ಸಮಯದ ಒಂದು ರಾತ್ರಿ ಕುರಾನ್ನ ತಿಳಿಸಿದ್ನು, ಅಂದ್ರೆ ಕುರಾನ್ ಬೋಧನೆಯನ್ನ ಮಾಡ್ದ ಅನ್ನುವಂತ ನಂಬಿಕೆ ಇದೆ. ಉಪವಾಸ ಕೊನೆಗೊಳ್ಳುವಂತ ದಿನವನ್ನ ಈದ್ ಉಲ್ ಫಿತರ್ ಅಂತ ಹೇಳ್ಬಿಟ್ಟು ಆಚರಣೆ ಮಾಡ್ತಾರೆ. ಆ ದಿನ ಅವರು ಹೊಸ ಬಟ್ಟೆಗಳನ್ನ ಧರಿಸಿ ಪರಸ್ಪರ ಅಭಿನಂದಿಸ್ತಾರೆ ಮತ್ತು ದಾನಗಳನ್ನ ಕೊಡ್ತಾರೆ. ಆ ಉಪವಾಸ ಅಲ್ಲಾಹುನ ಅರಮನೆಯ ಬಾಗಿಲಿಗೆ ಕೊಂಡೊಯ್ಯುತ್ತೆ ಮತ್ತೆ ದಾನ ನಮ್ಮನ್ನ ಒಳಗಡೆ ಬಿಡುತ್ತೆ ಅಂತ ಹೇಳ್ಬಿಟ್ಟು ಇಸ್ಲಾಂ ಧರ್ಮದಲ್ಲಿ ನಂಬಿಕೆಯನ್ನು ಹೊಂದಿರುವಂತವ್ರು ಅದನ್ನ ಆ ರೀತಿಯಾಗಿ ಪಾಲನೆಯನ್ನ ಮಾಡ್ತಾರೆ, ಆ ರೀತಿಯಾಗಿ ನಂಬ್ತಾರೆ. ನೆಕ್ಸ್ಟ್ ಬರುವಂತದ್ದೇನು ಹಜ್. ಹಜ್ ಅಂದ್ರೆ ಯಾತ್ರೆ, ಅಂದ್ರೆ ಮೆಕ್ಕಾ ಯಾತ್ರೆ, ಅದನ್ನ ಹಜ್ ಯಾತ್ರೆ ಅಂತಾನೆ ಕರೀತಾರೆ. ನಿಜವಾದ ಮುಸ್ಲಿಮರು ತಮ್ಮ ಜೀವಿತಾವಧಿಯಲ್ಲಿ ಕನಿಷ್ಠ ಪಕ್ಷ ಒಮ್ಮೆಯಾದ್ರೂ ಸಹ ಪುಣ್ಯ ಸ್ಥಳವಾಗಿರುವಂತ ಮೆಕ್ಕಾಗೆ, ಮೆಕ್ಕಾ ಬಂದ್ಬಿಟ್ಟು ಮೊಹಮ್ಮದ್ ಪೈಗಂಬರ್ನ ಜನ್ಮಸ್ಥಳ, ಅಲ್ಲಿಗೆ ಯಾತ್ರೆ ಕೈಗೊಳ್ಬೇಕು. ಅಂತವರಿಗೆ ಸ್ವರ್ಗದ ಬಾಗಿಲು ತೆರೆಯುತ್ತದೆ ಎನ್ನುವಂತ ಒಂದು ನಂಬಿಕೆ ಇದೆ. ಅಲ್ಲಾನಿಗೆ ಶರಣಾಗತಿಯ ನವೀಕರಣಕ್ಕೋಸ್ಕರಂತಹ ಕೈಗೊಳ್ಳುವಂತಹ ಯಾತ್ರೆ ಅಂತ ಇದು. ಹಿಂದೂಗಳಿಗೆ ಕಾಶಿ ಯಾವ ರೀತಿಯಾಗಿಯೋ ಅದೇ ರೀತಿಯಾಗಿ ಕ್ರೈಸ್ತರಿಗೆ ವ್ಯಾಟಿಕನ್ ಸಿಟಿ ಯಾವ ರೀತಿಯಾಗಿ ಪವಿತ್ರವಾಗಿದೆಯೋ ಅದೇ ರೀತಿಯಾಗಿ ಮುಸ್ಲಿಮರಿಗೆ ಮೆಕ್ಕಾ ಯಾತ್ರೆ ಅನ್ನೋದು ಒಂದು ಅವರ ಜೀವನದ ಪರಿಪೂರ್ಣತೆಯ ಸಂಕೇತ ಅಂತಾನೆ ಹೇಳ್ಬೋದು. ಪ್ರತಿ ವರ್ಷ ಅಕ್ಟೋಬರ್, ನವೆಂಬರ್ ಮತ್ತೆ ಡಿಸೆಂಬರ್ ತಿಂಗಳುಗಳಲ್ಲಿ ಮೆಕ್ಕಾದ ಬಾಗಿಲು ತೆರೆದಿರುತ್ತಂತೆ. ವಿಶ್ವದ ವಿವಿಧ ಭಾಗಗಳಿಂದ ಲಕ್ಷಾಂತರ ಜನರು ಅಂದ್ರೆ ಲಕ್ಷಾಂತರ ಮುಸಲ್ಮಾನರು ಇಲ್ಲಿಗೆ ಆಗಮಿಸ್ತಾರೆ. ಮೊಹಮ್ಮದ್ ಪೈಗಂಬರು ಕಾಬಾದಲ್ಲಿ ಮೂರ್ತಿ ಪೂಜೆ ನಿಷೇಧಿಸಿದ ನಂತರ ಕಾಬಾ ಅನ್ನೋದು ಮುಸ್ಲಿಮರ ಪವಿತ್ರ ಪ್ರಾರ್ಥನಾ ಮಂದಿರವಾಯಿತು. ಹಜ್ ಯಾತ್ರೆ ಕೈಗೊಂಡ ಮುಸ್ಲಿಮರು ತನ್ನ ತಪ್ಪುಗಳಿಗೋಸ್ಕರ ಪಶ್ಚಾತ್ತಾಪ ಪಡಬೇಕಂತೆ. ಪ್ರವಾದಿ ಮಹಮ್ಮದನ ಉಪದೇಶಗಳನ್ನ ಅನುಸರಿಸುವುದಾಗಿ ಅಲ್ಲಿ ಪ್ರಮಾಣ ವಚನ ಮಾಡ್ಬೇಕಂತೆ. ಯಾತ್ರಿಕರು ಏನ್ 7 ಸಲ ಕಾಬಾ ಶಿಲೆ, ಇದಕ್ಕೆ ಮುಂಚೆನೆ ಹೇಳಿದೆ, ಕಾಬಾ ಶಿಲೆಯನ್ನ ಪ್ರದಕ್ಷಿಣೆ ಹಾಕಿ ನಮಸ್ಕರಿಸ್ಬೇಕು. ಈ 5 ಆಧಾರ ಸ್ತಂಭಗಳ ಜೊತೆಗೆ ಯಾವುದು ಇಸ್ಲಾಂ ಧರ್ಮದ ಈ ಕಲೀಮಾ, ನಮಾಜ್, ಜಕಾತ್, ರೋಜಾ ಮತ್ತೆ ಹಜ್, ಇವುಗಳನ್ನ 5 ಇಸ್ಲಾಂ ಧರ್ಮದ ಆಧಾರ ಸ್ತಂಭಗಳು ಅಂತ ಹೇಳ್ತೀವಿ. ಇದರ ಜೊತೆಗೇನೆ ಮೊಹಮ್ಮದ್ ಪೈಗಂಬರ್ ಅನೇಕ ನೈತಿಕ ತತ್ವಗಳನ್ನ ಉಪದೇಶ ಮಾಡಿದಾನೆ. ಅವು ಏನು ಅಂತ ತಿಳ್ಕೊಳ್ಳೋಣ. ಜಗತ್ತಿನಲ್ಲಿ ಯಾರೂ ಪಾಪಿಗಳಲ್ಲ. ನಾನು ಜಗತ್ತಿಗೆ ಒಳ್ಳೆಯದು ಮತ್ತು ಕೆಟ್ಟದೆರಡನ್ನೂ ತೋರಿಸಿದ್ದೇನೆ. ಯಾರು ಜೀವನದಲ್ಲಿ ಒಳ್ಳೆಯದು ಅಂದ್ರೆ ಕುಟುಂಬ, ಸಮಾಜ, ಸ್ನೇಹಿತರು, ಇಸ್ಲಾಂ ಧರ್ಮಕ್ಕೆ ಯಾರು ಒಳ್ಳೆಯದನ್ನ ಮಾಡ್ತಾನೋ ಅವನಿಗೆ ದೇವರಾದ ಅಲ್ಲಾಹ್ ಸ್ವರ್ಗದಲ್ಲಿ ಸ್ಥಳವನ್ನ ಕಾಯ್ದಿಟ್ಟಿರ್ತಾನೆ, ಅಂದ್ರೆ ಜಾಗವನ್ನ ಇಟ್ಟಿರ್ತಾನೆ ಅಂತ ಹೇಳ್ಬಿಟ್ಟು, ಕೆಟ್ಟದನ್ನ ಮಾಡಿದವರನ್ನ ಅಲ್ಲಾಹ್ ನರಕಕ್ಕೆ ಕಳಿಸಿ ಶಿಕ್ಷಿಸ್ತಾನೆ ಅಂತ ಹೇಳ್ಬಿಟ್ಟು ಮೊಹಮ್ಮದ್ ಪೈಗಂಬರ್ ಪ್ರತಿಪಾದಿಸ್ತಾನೆ.
ನಂತರ ಪೈಗಂಬರ್ ಮದ್ಯಪಾನ, ಜೂಜಾಡೋದು, ವ್ಯಭಿಚಾರವನ್ನ ವರ್ಜಿಸಬೇಕು ಅಂತ ಹೇಳ್ಬಿಟ್ಟು, ಹಂದಿ ಮಾಂಸವನ್ನ ಸೇವಿಸಬಾರ್ದು ಅಂತ ಹೇಳ್ಬಿಟ್ಟು ತಿಳಿಸ್ತಾನೆ. ಇಸ್ಲಾಂ ಧರ್ಮ ಸಮಾನತೆ ಮತ್ತೆ ವಿಶ್ವ ಭ್ರಾತೃತ್ವವನ್ನ, ಪ್ರಜಾಪ್ರಭುತ್ವದ ತತ್ವಗಳನ್ನ ಒಳಗೊಂಡಿದೆ. ಮಹಿಳೆಯರನ್ನ ಮತ್ತು ತಂದೆ ತಾಯಿಯರನ್ನ ಗೌರವಿಸುವುದು, ಸೇವಕರಲ್ಲಿ ಕರುಣೆ ಮತ್ತು ಪ್ರಾಣಿ ದಯೆಗಳನ್ನ ಸಹ ಕುರಾನ್ ಪ್ರತಿಪಾದಿಸಿದೆ. ಗುರು ಹಿರಿಯರಲ್ಲಿ ಗೌರವ ಮತ್ತು ಅನಾಥ ರಕ್ಷಣೆಗಳನ್ನ ಬೋಧಿಸಿದೆ. ವಿವಾಹ ವಿಚ್ಛೇದನ, ಬಹುಪತ್ನಿತ್ವ ಮತ್ತು ವಿಧವಾ ವಿವಾಹಕ್ಕೆ ಕುರಾನ್ನಲ್ಲಿ ಅವಕಾಶವನ್ನ ಕಲ್ಪಿಸಿಕೊಡಲಾಗಿದೆ. ಇದ ನಂತರ ಏನು ಅಂದ್ರೆ ಇಸ್ಲಾಂ ಧರ್ಮದಲ್ಲೂ ಸಹ ಅನೇಕ ಪಂಗಡಗಳು, ಅಂದ್ರೆ ಎರಡು ಪಂಗಡಗಳಾಗಿ ವಿಭಜನೆ ಆಗುತ್ತೆ. ಉತ್ತರಾಧಿಕಾರ, ಇದಕ್ಕೆ ಮುಂಚೆನೆ ಹೇಳಿದೆ, ಮೊಹಮ್ಮದ್ ಪೈಗಂಬರನ ಮರಣದ ನಂತರ ಉತ್ತರಾಧಿಕಾರ ಯಾರ ಕೈಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಮೊಹಮ್ಮದ್ ಪೈಗಂಬರನ ಮರಣಾನಂತರ ಖಲೀಫರು ಆ ಧರ್ಮದ ಗುರುಗಳಾಗಿ ಅದನ್ನ ಉತ್ತರಾಧಿಕಾರಿಗಳಂತೆ ಮುನ್ನಡೆಸ್ಕೊಂಡು ಹೋಗ್ತಾರೆ. ಆದ್ರೆ ಅದರ ನಂತರ ಉತ್ತರಾಧಿಕಾರತ್ವದ ಕುರಿತಾಗಿ ಕಲಹಗಳು ಉಂಟಾಗುತ್ತೆ, ಆಂತರಿಕ ಕಚ್ಚಾಟಗಳು ಉಂಟಾಗುತ್ತೆ. ಹಾಗಾಗಿ ಇಸ್ಲಾಂ ಧರ್ಮ ಎರಡು ಪಂಗಡಗಳಾಗಿ ವಿಭಜನೆ ಆಗುತ್ತೆ. ಅವೇ ಯಾವುದು ಅಂದ್ರೆ ಸುನ್ನಿಗಳು ಮತ್ತೆ ಶಿಯಾಗಳು ಅಂತ. ಅಬೂಬಕರ್ ಮತ್ತೆ ಒಮರ್, ಉತ್ಮನ್ ರನ್ನ ಪೈಗಂಬರನ ಅಧಿಕೃತ ಉತ್ತರಾಧಿಕಾರಿಗಳು ಅಂತ ಏನ್ ನಂಬ್ತಾರೆ, ಅವರು ಅಧಿಕೃತ ಉತ್ತರಾಧಿಕಾರಿಗಳು ಅಂತ ನಂಬುವಂತವ್ರು ಯಾರು ಅಂದ್ರೆ ಸುನ್ನಿಗಳು. ಶಿಯಾಗಳು ಪೈಗಂಬರನ ಅಳಿಯ ಆಗಿದ್ದಂತಹ ಆಲಿ ಏನಿದ್ದ ಅವರನ್ನ ಮೊಹಮ್ಮದನ ಅಧಿಕೃತ ಉತ್ತರಾಧಿಕಾರಿ ಅಂತ ನಂಬ್ತಾರೆ. ಅವರನ್ನ ಆ ಆಲಿಯನ್ನ ನಂಬುವಂತವರನ್ನ ಶಿಯಾಗಳು ಅಂತ ಕರೀತಾರೆ. ಹೀಗೆ ಇಸ್ಲಾಂ ಧರ್ಮದಲ್ಲಿ ಎರಡು ಪಂಗಡಗಳಾಗಿ ವಿಭಜನೆ ಆಗುತ್ತೆ ಇಸ್ಲಾಂ ಧರ್ಮ, ಅದೇ ಸುನ್ನಿಗಳು ಮತ್ತು ಶಿಯಾಗಳು. ಇದು ಇಸ್ಲಾಂ ಧರ್ಮದ ಉದಯ ಮತ್ತು ಪ್ರಸಾರದ ಕುರಿತಾಗಿರುವಂತಹ ಒಂದು ವಿವರಣೆ. ಈ ಒಂದು ವಿವರಣೆಯ ಮೂಲಕ ನೀವು ಪ್ರಶ್ನೆ ಉತ್ತರಗಳನ್ನ ಬರಿಬೋದು ಅನ್ನುವಂತ ಆ ಒಂದು ಅದು ಬರೆಯೋದಕ್ಕೆ ನಿಮ್ಗೆ ಉಪಯುಕ್ತವಾಗಿದೆ ಅಂತಾನೆ ನಾನು ಭಾವಿಸ್ತೀನಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ.